ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಬಂಜಾರ ಸಮುದಾಯದವರ ಹೋರಾಟ ಇಂದಿಗೆ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇದರ ಅಂಗವಾಗಿ ಇಂದು ಶಿವಮೊಗ್ಗದಲ್ಲಿ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿ ಪ್ರತಿಭಟನೆಗೆ ಕಿಚ್ಚು ಹಚ್ಚಿದ್ದಾರೆ. ಸೀನಪ್ಪ ಶೆಟ್ಟಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಜಿಲ್ಲಾ ಬಂಜಾರ ಸಂಘದ ಉಪಾಧ್ಯಕ್ಷ ಜಗದೀಶ್ ನೇತೃತ್ವದಲ್ಲಿ ನೂರ ಐವತ್ತು ಜನರು ಸೇರಿ ನಗರದ ಗೋಪಿ ವೃತ್ತದಲ್ಲಿ ಅರೆಬೆತ್ತಲೆ ಹಾಗೂ ಮಾನವ ಸರಪಳಿ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬಂದು ಪ್ರತಿಭಟನೆ ಮುಂದುವರೆಸಿದ್ದಾರೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಸ್ಪೃಶ್ಯ ಅಸ್ಪೃಶ್ಯ ಎಂಬ ಅಸಂವಿಧಾನಿಕ ಪದ ಬಳಕೆಯನ್ನ ಕಡತದಿಂದ ತೆಗೆದುಹಾಕಿ ದಮನಿತ ಅಥವಾ ವಿಮುಕ್ತ ಜಾತಿಗಳೆಂದು ಹೆಸರಿಸಬೇಕು, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಿಸಿ ಸಿ ವರ್ಗದವರಿಗೂ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಶೇಕಡ ಆರರಷ್ಟು ಮೀಸಲಾತಿ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಪ್ರತಿಭಟನೆ ವೇಳೆ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ನಮಗೆ ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ ಎಲ್ಲರೂ ಲೆಟರ್ ಬರೆದು ಸರ್ಕಾರದ ವಿರುದ್ಧ ಒಂದು ಶವಯಾತ್ರೆಯನ್ನು ಮಾಡಿದ್ದೇವೆ. ಇವತ್ತು ಅರೆಬೆತ್ತಲೆ ಕಾರ್ಯಕ್ರಮ ನಮ್ದು. ಯಾಕೆ ನೀವು ಈಗ ಮೀಸಲಾತಿಯಲ್ಲಿ ನಮಗೆ ಆಗಿರುವಂತಹ ಅನ್ಯಾಯ ಏನಿದೆ, ಈ ಅನ್ಯಾಯದ ವಿರುದ್ಧ ಹೋರಾಟ ನೀವು ನಮ್ಮ.
ಇದು ಯಾವ ಕಾರಣಕ್ಕೂ ನಾವು ನಮ್ಮ ಸಮಾಜ ಯಾವತ್ತೂ ಒಪ್ಪೋದಿಲ್ಲ. ಇದರ ಹೊರ ವಿರುದ್ಧ ನಾವು ಇನ್ನು ಮುಂದೆ ನಾವು ಎಲ್ಲರೂ ಸೇರಿ ಸೈನ್ಸ್ ಮೈದಾನದಿಂದ ನಾವು ಜಿಲ್ಲಾ ಆಫೀಸಿಗೆ ನಮ್ಮ ಪಾದಯಾತ್ರೆ ಇದೆ. ನಾಳೆ ನಾಳೆ ಬೃಹತ್ ಈ ಒಂದು ಹೋರಾಟ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಡಿ ಸಿ ಆಫೀಸಿಗೆ ಹೊರಟಿದ್ದೇವೆ. ಏನಿದೆ ಜೈ ಸೇವಾಲಾಲ್ ಯಾಡಿ ಮರಿಯಂಬೇಡ್ಕರ್ ಡಾಕ್ಟರ್ ರಮಣ ಮಹರ್ಷಿ. ಇವತ್ತಿನ ಈ ಅರೆಬೆತ್ತಲೆ ಮೆರವಣಿಗೆ ಕಾರ್ಯಕ್ರಮ.
ಮರಿಯಮ್ಮ ಮಾತಾಕಿ, ಸೈನಾ ಭಗತ್ ಗುರುಗಳಿಗೆ, ಈ ಹೋರಾಟಕ್ಕೆ ಸರ್ಕಾರ. ಭಾರತ್ ಮಾತಾ ಕಿ.
ಅಂಬೇಡ್ಕರ್ ಕಿ.
ದಯಮಾಡಿ ಫೋಟೋ ವಿಡಿಯೋ ಹತ್ರ ಚಟಾರತ್ತು ಚೆಚ್ಚಿ ಪಡಕ ಮರ್ಯ ಬಿ ಲೈನ್ ಕರೋ ಮರ್ಯ ತಮ್ಮನ್ನ ಕಾಯಿ ಆಗಿ ತಮ್ಮನ್ನ ಶಿವಣ್ಣ ಬಿ ಲೈನ್.
ಬೇಕೇ ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್.